ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day seventeen day diet ಎಲ್ಲ ಹೇಗೋಯ್ತು, ಏನು ನಾನೇನೆಲ್ಲ ಮಾಡಿದೆ ಇವತ್ತು, ಯಾವ ಥರ ಡಯಟ್ ಮಾಡಿದ್ದೀನಿ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ನನ್ನ ಡೇ ಒಂದು ಸ್ಟಾರ್ಟ್ ಆಗೋದಂತೂ ಫಸ್ಟ್ ಎದ್ದಿದ ತಕ್ಷಣ ಬಿಸಿನೀರಿನ ಜೊತೆಗೆ ಅಥವಾ ನಾರ್ಮಲ್ ವಾಟರ್ ಜೊತೆಗೇ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಬಿಡ್ತೀನಿ. ಅದಾದಮೇಲೆ ಎರಡು ಅವರು ನಾನು ಏನೂ ಕುಡಿಯಲ್ಲ, ವಾಟರು ಕೂಡ ತೊಗೊಳಲ್ಲ. ಅದಾದಮೇಲೆ ಒಂದು ಅರ್ಧ ಲೀಟ್ರು ಮುಕ್ಕಾಲು ಲೀಟ್ರು ವಾಟ್ರು ಕುಡ್ದಾದಮೇಲೆ ನನ್ನ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬ್ರೇಕ್ ಮಾಡೋದಂತೂ ನಾನು ಜೀರಿಗೆ ಕಷಾಯದಿಂದನೇ. ಈ ಕಷಾಯನ ನಾನು ಯಾವ ಥರ ಮಾಡ್ಕೊತೀನಿ ಅಂತ ಆಲ್ರೆಡಿ ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ಈಗಾಗಲೇ. ಸೊ ಏನಿಲ್ಲ, ಕೋ ಸ್ವಲ್ಪ ಬಿಸಿಯಾಗೋವರೆಗೂ ಇದ್ದು ಒಂದು ಗ್ಲಾಸು ಕಷಾಯ ಕುಡಿಬೇಕು ಅಂದರೆ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಸೋಂಪು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಮೂರನ್ನು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಶೋಧಿಸ್ಕೊಂಡು ಕುಡಿತೀನಿ. ಸೊ ಈ ಜೀರಿಗೆ ಕಷಾಯ ಕುಡಿಯೋದ್ರಿಂದ ಹೆಲ್ಪ್ ಏನಪ್ಪ, ತುಂಬ ಜನಕ್ಕೆ ಗೊತ್ತಿಲ್ಲ. ಡಿಟಾಕ್ಸ್ ಡ್ರಿಂಕ್ ಏನಕ್ಕೆ ಕುಡಿಬೇಕು, ಡಿಟಾಕ್ಸ್ ಡ್ರಿಂಕ್ ಕುಡಿದ್ರೆ ತುಂಬ ಹೀಟ್ ಆಗಿಬಿಡುತ್ತೆ, ತುಂಬ ಗಂಟಲೆಲ್ಲ ಉರಿ ಆಗುತ್ತೆ, ಅಕ್ಕ ಅದು ಕುಡಿಯೋಕ್ಕಾಗಲ್ಲ ಅಂತ ಹೇಳ್ತೀರಲ್ಲ, ನಿಜವಾಗ್ಲೂ ತುಂಬ ತುಂಬ ಹೆಲ್ಪ್ ಆಗುತ್ತೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಬೆಳಗ್ಗೆ ಒಂಥರ ಫ್ಯಾಟ್ ಕಟರ್ ಜ್ಯೂಸ್ ಥರ ಈ ಜ್ಯೂಸ್ ಕುಡಿಯೋದ್ರಿಂದ ತುಂಬ, ಇದು ಜ್ಯೂಸ್ ಅಂತೀನಿ ಸಾರಿ, ಕಷಾಯ ಡಿಟಾಕ್ಸ್ ಡ್ರಿಂಕು ತುಂಬ ತುಂಬ ಒಳ್ಳೆಯದು. ಬರೀ ಜೀರಿಗೆಯಲ್ಲೇ ಕುಡಿಬೋದು, ಇಲ್ಲ ಬರೀ ಸೋಂಪನ್ನೇ ಬೇಯಿಸ್ಕೊಂಡು ಕುಡಿಬೋದು, ಬರೀ ಸೊ ಇದು ಓಮ್ ಕಾಳನ್ನೇ ಕುದಿಸ್ಕೊಂಡು ಕುಡಿಬೋದು, ಬರೀ ಧನಿಯಾನೇ. ದಿನಕ್ಕೂ ಒಂದೊಂದು ಡಿಟಾಕ್ಸ್ ಡ್ರಿಂಕು ತೊಗೋಬೋದು, ಇಲ್ಲ ಪರ್ಮನೆಂಟಾಗಿ ಒಂದೇ ಡಿಟಾಕ್ಸ್ ಡ್ರಿಂಕು ತೊಗೋಬೋದು. ನನ್ನ ಪ್ರಕಾರ ದಿನ ಒಂದೊಂದು ತೊಗೊಳೋದ್ರಿಂದ ಅಷ್ಟು ಪ್ರಯೋಜನ ಆಗುತ್ತೋ ಇಲ್ವೋ, ಡೈಲಿ ಒಂದೇ ರೊಟೀನ್, ಈಗ ಡೈಲಿ ಒಂದೇ ಡಿಟಾಕ್ಸ್ ಡ್ರಿಂಕು ಕುಡಿಯೋದ್ರಿಂದ ಫ್ಯಾಟ್ ಕಟರ್ ಅನ್ನೋದು ಚೆನ್ನಾಗಾಗುತ್ತೆ, ನಮ್ಮ ಬಾಡಿಯಲ್ಲಿ ಫ್ಯಾಟ್ ಬರ್ನಿಂಗ್ ಅನ್ನೋದು ಚೆನ್ನಾಗಾಗುತ್ತೆ, ಅದಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಕಷಾಯ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಸಲ ಕುಡಿತೀನಿ. ಆ ಥರ ಕುಡಿಯೋಕ್ಕಾಗಿಲ್ಲ ಅಂತಂದರೆ ಕಂಪಲ್ಸರಿ ರಾತ್ರಿ ಮಲ್ಗೋವಾಗಾದರೂ ಕುಡಿತೀನಿ. ಮಲ್ಗೋವಾಗ ಅಂದರೆ ತೀರಾ ಮಲ್ಗೋವಾಗಲ್ಲ, ವಾ ಈಗ ಒಂದು ಆರು ಗಂಟೆಗೆ ಡಿನ್ನರ್ ಮುಗಿಸಿದ್ದೀನಿ ಅಂದರೆ ಒಂದು ಎಂಟು ಗಂಟೆಗೆ ಕಷಾಯ ಕುಡಿತೀನಿ ಸ್ನೇಹಿತರೆ, ಓಕೆನಾ. ಡಿಟಾಕ್ಸ್ ಡ್ರಿಂಕು ತುಂಬ ಒಳ್ಳೆಯದು, ಯಾರೆಲ್ಲ ಕುಡಿಯೋಕ್ಕಾಗಲ್ಲ ಅಂತೀರೋ ದಯವಿಟ್ಟು ಡಿಟಾಕ್ಸ್ ಡ್ರಿಂಕ್ ಅನ್ನೋದನ್ನು ಕುಡೀರಿ. ಇನ್ನು ಇವತ್ತಂತೂ ಫುಲ್ ಡೇ ಬ್ಯುಸಿ ಇದ್ದೆ ಸ್ನೇಹಿತರೆ, ಯಾವುದೇ ಡಯಟ್ ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಬಟ್ ಯಾವುದಾದ್ರೂ ಹಳೆ ವೀಡಿಯೋಸ್ ಎಲ್ಲ ಇತ್ತಲ್ವ, ಅದನ್ನೇ ಹಾಕಿ ನಿಮಗೊಂದಷ್ಟು ಡಯಟ್ ಟಿಪ್ಸು ಕೊಡೋಣ, ನನಗೂ ಒಂದು ವೀಡಿಯೋ ಬಂದಂಗಿರುತ್ತೆ, ನಿಮಗೂ ಕೆಲವೊಂದು ಟಿಪ್ಸು ಕೊಟ್ಟಂಗೂ ಇರುತ್ತೆ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಇನ್ನು ನಾಳೆ ಅಂತೂ ಸಾಟ್ ಇದು ಸಂಡೇ ವೆಯ್ಟ್ ಅಂತೂ ರಿವ್ಯೂ ಮಾಡ್ತೀನಿ. ಸೂಪರ್ ರಿಸಲ್ಟ್ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಈ ಒಂದು ಡೈಲಿ ವೆಯ್ಟ್ ಏನು ಚೆಕ್ ಮಾಡ್ಕೊತೀನಿ, ಅದರಿಂದ ನನಗೆ ಗೊತ್ತಾಗಿದೆ. ಈ ನಡುವೆ ಅಂತೂ ತುಂಬ ಚೆನ್ನಾಗೇ ಡಯಟ್ ಅಂತೂ ಸೂಪರಾಗಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬಾಯಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲಿಗೆ ಬಂದುಬಿಟ್ಟಿದೆ. ಏನಾಗಿದೆ ಗೊತ್ತಾ, ಡಯಟ್ ಮಾಡ್ತಾ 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 ನಮ್ಮ ಬಾಡಿನೇ ಅಡಾಪ್ಟ್ ಆಗಿಬಿಟ್ಟಿದೆ ಫುಡ್ಗೆ. ನೀನು ಇಷ್ಟೇ ಫುಡ್ ತಗೋ, ಇದ್ರ ಮೇಲೆ ತಿನ್ನಬೇಡ, ಇದ್ರ ಮೇಲೆ ತಿನ್ನಬೇಡ. ಅಕಸ್ಮಾತ್ ಒನ್ಸ್ ನನಗೆ ಕ್ರೇವಿಂಗ್ಸ್ ಜಾಸ್ತಿ ಆಯಿತು ಅಂತಂದರೆ ಬೆಳಗ್ಗಿಂದನೇ ಹೇಳ್ತೀನಿ, ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ಇವತ್ತು, ಅದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಉಪ್ಪಿಟ್ಟು ತಿಂದೆ, ಅದಾದಮೇಲೆ ಸ್ವಲ್ಪ ಒಂದು ಬನಾನ ತಿಂದೆ, ಅದಾದಮೇಲೆ ಕಡಲೆಪುರಿ ಒಂದೇ ಹಿಂದಿಂದೇನೆ back to back back to back back to back ತಿಂದ್ಬಿಟ್ಟೆ ನಾನು. ಸೊ ಅದನ್ನು ನಾನು ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಕೂಡ ಹೇಳ್ತೀನಿ. ಈ ಥರ ಸುಮಾರು ಜನಕ್ಕೆ ಕ್ರೇವಿಂಗ್ಸ್ ಆಗೋದುಂಟು, ಸುಮಾರು ಜನ ಈ ಥರ ಮಾಡಿಬಿಡ್ತೀರ. ಸೊ ಅದಾದಮೇಲೆ ನೀವು ಮಾಡೋ ತಪ್ಪೇನು ಅಂತ ನೋಡ್ಕೊಳ್ಳಿ, ಓಕೆನಾ? ಡಯೆಟ್ ಮಾಡಬೇಕಾದ್ರೆ ನೀವು ಮಾಡೋ ತಪ್ಪುಗಳಿಂದನೇ ವೆಯ್ಟ್ ಲಾಸ್ ಆಗಲ್ಲ, ಅದೇನು ಅಂತ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಳ್ಳಿ, ಓಕೆನಾ? ಸೊ ನಾನೇ ಹೇಳ್ತಾ ಇದ್ದೀನಲ್ವ, ಬೆಳಗ್ಗೆ ಎದ್ದಿದ ತಕ್ಷಣ ಜೀರಿಗೆ ಕಷಾಯ ಕುಡ್ದೆ. ಸೊ ಅದಾದಮೇಲೆ ಹಿಂದೆನೇ ಹೊಟ್ಟೆ ಹಶ್ವಾಗ್ಬಿಡ್ತು ನನಗೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ಬಿಡ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಹಿಂಗೂ ಸ್ಟಿಚಿಂಗ್ ಜಾಸ್ತಿ ಇದೆ ಇವತ್ತು, ವೀಡಿಯೋ ಎಲ್ಲ ಏನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಉಪ್ಪಿಟ್ಟು ಸ್ವಲ್ಪ ಹಾಕ್ಕೊಂಡು ತಿಂದಿದ್ದು ಉಂಟು, ಉಪ್ಪಿಟ್ಟು ಹಾಕ್ಕೊಂಡು ತಿಂದ್ಬಿಟ್ಟೆ. ಹಿಂದೆನೇ ಮತ್ತೆ ಒಂದು ಬನಾನ ಎತ್ಕೊಂಡು ತಿಂದೆ. ಮತ್ತು ಹಿಂದೆನೇ ಏನು ಮಾಡಿದೆ, ಒಂದು ಐದು ನಿಮಿಷ ಕೂಡ ಗ್ಯಾಪ್ ಕೊಟ್ಟಿಲ್ಲ, ಒಂದು ಬೌಲಷ್ಟು ಚೋಚೋ ಅಂದರೆ ಖಾರ ಬೂಂದಿ ಮತ್ತು ಕಡಲೆಪುರಿ ಏನಿರುತ್ತೆ ಅದು ಮಿಕ್ಸ್ ಮಾಡಿ ತಿಂದೆ, ಫುಲ್ ತಿಂದ್ಬಿಟ್ಟೆ. ಇದಾದಮೇಲೆ ನನಗೆ ತಿಂದಾದಮೇಲೆ ಏನಾಗ್ಬಿಡುತ್ತೆ, ಗಿಲ್ಟ್ ಫೀಲ್ ಬಂದ್ಬಿಡುತ್ತೆ. ಅಯ್ಯೋ ನಾನು ತಿಂದ್ಬಿಟ್ನಲ್ಲ, ಇಷ್ಟೊಂದು ತಿನ್ನಲ್ಲ, ಇಷ್ಟೊಂದು ತಿನ್ನಲ್ಲ, ಇಷ್ಟೊಂದು ತಿನ್ನಲ್ಲ ಅಂತಂದ್ಬಿಟ್ಟು. ಅದಾದಮೇಲೆ ನಾನೇನು ಮಾಡಿದೆ, ಸರಿ ಸ್ವಲ್ಪ ಹೊತ್ತು ಏನೂ ತಿಂದಿಲ್ಲ, ಸ್ವಲ್ಪ ಹೊತ್ತು ನೀರು ಕೂಡ ಕುಡ್ದಿಲ್ಲ, ಯಾಕಂದರೆ ಇವೆಲ್ಲ ತಿಂದಿದ್ನಲ್ವ. ಸೊ ಹಾಗಾಗಿ ಮತ್ತೆ ಏನು ಮಾಡಿದೆ, ನೀರೆಲ್ಲ ಸ್ವಲ್ಪ ಕುಡಿದು ಸ್ವಲ್ಪ ಸುಧಾರಿಸ್ಕೊಂಡು ಬ್ಲೌಸೆಲ್ಲ ಕಟ್ ಮಾಡಿ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಾನೇನು ಅಂದ್ಕೊಂಡೆ, ಓಕೆ ನಾನು ಮಾಡಿರೋ ಚೀಟ್ ಮೀಲ್ಸ್ಗೆ ಇವತ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಗ ತಿಂದ್ಬಿಟ್ಟು ಫುಲ್ ಅನ್ನೋದನ್ನು ಫುಲ್ ಡೇ ಫಾಸ್ಟಿಂಗ್ ಥರ ಇರೋಣ ಅಂತ ಅಂದ್ಬಿಟ್ಟು ನಾನು ಸುಮಾರು ಸಲ ಇದನ್ನು ಮಾಡ್ತೀನಿ. ನನಗೆ ಯಾವಾಗ ಆ ಗಿಲ್ಟ್ ಇರುತ್ತೆ, ನಾನು ಹೆಚ್ಚಿಗೆ ಯಾವಾಗ ತಿಂದ್ಬಿಡ್ತೀನೋ ಅವಾಗ ನಾನು ಹೇಳ್ತೀನಲ್ವ, ಒನ್ ಟೈಮ್ ಫುಡ್ ಕಟ್ ಮಾಡ್ಕೊತೀನಿ, ಇಲ್ಲ ಅಂತಂದರೆ ಒನ್ ಟೈಮ್ ಸಿಂಪಲ್ಲಾಗಿ ತುಂಬ ಲೈಟ್ ಫುಡ್ ತೊಗೊತೀನಿ ಅಂತ. ನಾನೇನು ಮಾಡಿದೆ, ಮತ್ತು ಒಂದು ಕರೆಕ್ಟಾಗಿ ಇವತ್ತು ನನ್ನ ಫುಡ್ಡು ಸ್ಟಾಪ್ ಮಾಡಿರೋದು ಎರಡೂವರೆಗೆ ಸ್ನೇಹಿತರೆ. ಎರಡೂವರೆಗೆ ಉಪ್ಪಿಟ್ಟು ತಿಂದೆ ಸ್ನೇಹಿತರೆ. ಮತ್ತೆ ಉಪ್ಪಿಟ್ಟು ತಿಂದು ಆವಾಗ ಸ್ಟಾಪ್ ಮಾಡಿದವಳು ಇವಾಗಿನವರೆಗೂ ಈಗ ಸುಮಾರು ಹನ್ನೊಂದುವರೆ ಆಗ್ತಾ ಬರ್ತಿದೆ. ನೀರು ಬಿಟ್ಟರೆ ಬೇರೆ ಏನೂ ತೊಗೊಂಡಿಲ್ಲ ಸ್ನೇಹಿತರೆ. ಮಕ್ಕಳು ಕಡಲೆಪುರಿ ತಿಂತಾಯಿದ್ರು, ತಿಂಡಿ ತಂದು ತಿಂತಾಯಿದ್ರು, ಬೇರೆ ಏನೇನು ತಿಂತಾಯಿದ್ರು ಕೂಡ ನನಗೆ ಆಸೆ ಅನ್ನೋದೇ ಆಗ್ತಾಯಿಲ್ಲ. ಅಂದರೆ ಬಾಡಿ ಅಡಾಪ್ಟ್ ಆಗಿಬಿಟ್ಟಿದೆ. ಸೊ ನಾನೀಗ ಇದನ್ನು ಬ್ಯಾಲೆನ್ಸ್ ಮಾಡಿದ್ದೀನಿ. ಈಗ ಅಷ್ಟು ಫುಡ್ಡು ತಿಂದ್ಬಿಟ್ಟಿದ್ದೀನಿ. ಸೊ ಈಗ ನನ್ನ ಫಾಸ್ಟಿಂಗ್ ಶು ಸ್ಟಾರ್ಟ್ ಆಗಿದೆ ಎರಡೂವರೆಯಿಂದ. ಮೇ ಬಿ ನಾನು ನಾಳೆ ಬೆಳಗ್ಗೆ ಏಳು ಗಂಟೆಗೆ ಜೀರಿಗೆ ಕಷಾಯ ಕುಡಿದ್ಬಿಡ್ಬೋದು, ಎಂಟು ಗಂಟೆಗೇ ವೆಜಿಟೇಬಲ್ ಜ್ಯೂಸ್ ಕುಡಿಬೋದು. ಯಾಕಂತಂದರೆ ನನಗೆ ಲಾಂಗ್ ಟೈಮ್ ಆಗೋಗುತ್ತಲ್ವ ಫಾಸ್ಟಿಂಗು. ಸೊ ಹಾಗಾಗಿ ನಿಮ್ಮ ಡೇನ ನೀವು ಕ್ರಿಯೇಟ್ ಮಾಡ್ಕೊಂಡಾಗ ನೀವು ಹೆಂಗೆ ಉಪವಾಸ ಮಾಡ್ತೀರಾ, ಒಂದೇ ಟೈಮ್ ಇರಬೇಕು ಅನ್ನೋದು ಕೂಡ ಒಪ್ಕೊತೀನಿ, ಪ್ರಾಪರಾಗಿ ಒಂದೇ ಟೈಮ್ನ ಫಾಲೋ ಮಾಡಬೇಕು ಅಂತ. ಯಾವಾಗಾದರೂ ಯಾವತ್ತಾದರೂ ಈ ಥರ ಅನ್ಬ್ಯಾಲೆನ್ಸ್ ಟೈಮಿಂಗ್ ಇರುತ್ತಲ್ವ, ಬ್ಯಾಲೆನ್ಸ್ ಮಾಡೋಕ್ಕಾಗ್ದಿರ ಒಂದೇ ಸಲ ಕ್ರೇವಿಂಗ್ಸ್ ಜಾಸ್ತಿ ಆಗ್ಬಿಟ್ಟು ಒಂದೇ ಸಲ ತಿಂದಾಗ ನೀವು ಈ ಥರ ಅನ್ನೋದನ್ನು ಮಾಡ್ಕೊಳ್ಳಿ. ನಿಜವಾಗ್ಲೂ ಆಗೋ ಆಗೋಲ್ಲ. ನನಗೆ ಇತ್ತೀಚೆಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಛಲ ಅನ್ನೋದು ಜಾಸ್ತಿ ಆಗ್ತಿದೆ. ಓಕೆ, ಇನ್ನೂ ಚೆನ್ನಾಗಿ ವೆಯ್ಟ್ ಲಾಸ್ ಆಗಬೇಕು, ವೆಯ್ಟ್ ಲಾಸ್ ಆಗಬೇಕು ಅನ್ನೋದೇ ತಲೆಯಲ್ಲಿರೋದ್ರಿಂದ ನಾನು ಖಂಡಿತವಾಗ್ಲೂ ನಾನು ಮಾಡೋಕ್ಕಾಗ್ತಿದ್ದೀನಿ. ಹಂಗಂತ ಮಾಡೋಕ್ಕಾಗಲ್ಲ ಅಂತಲೂ ಎಲ್ಲರಿಂದನೂ ಹೇಳೋಕ್ಕಾಗಲ್ಲ. ಸುಮಾರು ಜನ ಮಾಡಲೂಬಹುದು, ಮಾಡ್ದೇನೂ ಇರಬಹುದು. ನೀವು ಯಾವಾಗ ಒನ್ಸು ಜಾಸ್ತಿ ತಿಂದಿರ್ತೀರೋ ನೈಟ್ ಹೊತ್ತಿಗೆ ನೀವು ಆದಷ್ಟು ಲೈಟ್ ಫುಡ್ಡನ್ನು ತೊಗೊಳ್ಳಿ. ಆಗ ಡೇ ಅನ್ನೋದು ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಲೈಕ್ ಹೆಂಗೆ ಅಂತಂದರೆ ತುಂಬ ವೆಜಿಟೇಬಲ್ಸು ಹಾಕ್ಬಿಟ್ಟು ಸಲಾಡ್ ಥರ ಮಾಡ್ಕೊಳ್ಳೋದು, ಇಲ್ಲಾಂತಂದರೆ ಜಸ್ಟ್ ಒಂದು ಸೂಪ್ ಥರ ಮಾಡ್ಕೊಂಡು ಕುಡಿಯೋದು, ಇಲ್ಲಾಂತಂದರೆ ರಾಗಿ ಗಂಜಿ ಆ ಥರ ಕೂಡ ತೊಗೋಬೋದು ಸ್ನೇಹಿತರೆ. ಇನ್ನು ನೋಡ್ತಾ ಇದ್ದೀರಲ್ವ, ಇನ್ನು ತುಂಬ ಹೊಟ್ಟೆ ಹಶ್ ಹೊಟ್ಟೆ ಹಶ್ವಾಗ್ತಾಯಿದೆ, ನಂಗೆ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲಪ್ಪ, ಏನು ಡಯಟು ಅಂತ ಅನಿಸೋವಾಗ ಈ ಥರ ನೀರು ಮಜ್ಜಿಗೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ರುಬ್ ಸ್ವಲ್ಪ ಒಂದು ಒಂದು ಹತ್ತು ಸೆಕೆಂಡ್ ರುಬ್ಕೊಬಿಟ್ರೆ ಅದು ಫುಲ್ಲು ಇದಾಗ್ಬಿಡುತ್ತೆ. ಅದಕ್ಕೆ ನೀವು ನೀರನ್ನು ಎಷ್ಟು ಬೇಕಾದರೂ ಬೆರೆಸ್ಕೊಂಡು ಕುಡಿಬೋದು. ಆವಾಗ ನಮಗೆ ಹೊಟ್ಟೆ ಹಶ್ವು ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ, ಓಕೆನಾ? ಸೊ ಈ ಥರ ಡಯಟ್ ಅನ್ನೋದನ್ನು ಬ್ಯಾಲೆನ್ಸ್ ಮಾಡ್ಕೊತ ಬಂದರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ನಾಳೆ ಸಂಡೇ ರಿವ್ಯೂ ಮಾಡೇ ಮಾಡ್ತೀನಿ, ಎಷ್ಟು ವೆಯ್ಟ್ ಇದ್ದೀನಿ ಏನು ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಖುಷಿಯಾಗುತ್ತೆ. ನನ್ನ ವೆಯ್ಟ್ ಯಾವಾಗ ನನಗೆ ಗೊತ್ತಾಗುತ್ತೆ, ಕ್ರಮೇಣ ನಾನು ಚೆನ್ನಾಗಿ ಕಡಿಮೆ ಆಗ್ತಾಯಿದ್ರೆ ಓಕೆ ಸಂಡೇಗೆ ಸಂಡೇ ಯಾವಾಗ ಬರುತ್ತೋ, ನಾನು ಯಾವಾಗ ರಿವ್ಯೂ ಮಾಡ್ತೀನೋ ರಿವ್ಯೂ ಮಾಡ್ತೀನೋ ಅನ್ನೋ ಥರನೇ ಇರುತ್ತೆ. ದಯವಿಟ್ಟು ಸಂಡೇ ಅಥವಾ ಮಂಡೇ ವ್ಲಾಗಲ್ಲೇ ಬರೋದು ನಿಮಗೆ, ಮಂಡೇ ಬರುತ್ತೆ ನನ್ನ ವೆಯ್ಟ್ ರಿವ್ಯೂವು. ಆ ಒಂದು ಇದ್ರ ಕೆಳಗಡೆ ಆದರೂ ಪರವಾಗಿಲ್ಲ, ವೀಡಿಯೋ ಕೆಳಗಡೆ ಆದರೂ ಕಮೆಂಟ್ ಮಾಡಿ. ಇಲ್ಲ ನಾಳೆ ಸಂಡೇ ಅಲ್ವಾ, ಎಲ್ಲರೂ ವೆಯ್ಟ್ ಚೆಕ್ ಮಾಡ್ತೀರಾ, ಖಂಡಿತವಾಗ್ಲೂ ಈ ವಿಡಿಯೋ ಕೆಳಗಡೆ ಆದ್ರೂ ಅಪ್ಡೇಟ್ ಮಾಡಿ. ಯಾಕಂತಂದರೆ ನೀವು ಎಷ್ಟು ಜನ ಎಷ್ಟೆಷ್ಟು ಕೆ ಜಿ ಕಡಿಮೆ ಆಗಿದ್ದೀರಾ, ಒಂದು ಸ್ಟಾರ್ಟಿಂಗಿಂದ ಎಷ್ಟು ಕೆ ಜಿ ಕಡಿಮೆ ಆಗಿದ್ದೀರಾ, ಒನ್ ವೀಕಲ್ಲಿ ಎಷ್ಟು ಕೆ ಜಿ ಅಥವಾ ಎಷ್ಟು ತೂಕ ಕಡಿಮೆ ಆಗಿದ್ದೀರಾ ಅನ್ನೋದು ಮೆನ್ಷನ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮಂಡೇ ವೀಡಿಯೋದಲ್ಲಂತೂ ಮೆನ್ಷನ್ ಮಾಡೇ ಮಾಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಇಷ್ಟೊಂದು ವೆಯ್ಟ್ ಕಮ್ಮಿ ಆಗಿದ್ದಾರೆ, ಅದನ್ನು ನೋಡಿ ಎಷ್ಟೋ ಜನ ನಮಗೆ ವೀವರ್ಸು ಕಮೆಂಟ್ಸ್ ಮಾಡಲ್ಲ. ಯಾಕಂತಂದರೆ ಅವ್ರವ್ರ ಅದು ಇರಬಹುದು ಅಲ್ವಾ, ಅವ್ರವ್ರ ಮನ ಇದು ಎಲ್ಲರೂ ಮಾಡಬೇಕು ಅಂತಲೂ ಇಲ್ಲ ಅಲ್ವಾ. ಸೊ ಅದನ್ನು ನೋಡಿ ಇನ್ನಷ್ಟು ಜನ ಮೋಟಿವ್ ಆಗಿ ಖಂಡಿತವಾಗ್ಲೂ ಡಯಟ್ ಅನ್ನೋದನ್ನು ಇನ್ನಷ್ಟು ಚೆನ್ನಾಗಿ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ನೀವೆಲ್ಲ ನಿಮ್ಮ ಒಂದು ವೆಯ್ಟನ್ನು ಅಪ್ಡೇಟ್ ಮಾಡಿ, ಓಕೆನಾ? ನಾಳೆ ನಾನು ಕೂಡ ನನ್ನ ವೆಯ್ಟ್ ಅನ್ನೋದನ್ನು ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಬೈಕೋಬೇಡಿ, ಇವತ್ತು ಯಾವುದೇ ರೀತಿಯಾದಂಥ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ, ಯಾವುದೋ ವೀಡಿಯೋ ಮಾಡಿಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ನನಗೂ ಕೂಡ ಈ ಥರ ಮಾಡೋದಕ್ಕೆ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ನಾಳೆ ಹೇಳ್ಬೇಕಲ್ವ ಏನದ್ರ ಬಗ್ಗೆ ಆದರೂ ಅಂತಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ನಾನು ವೀಡಿಯೋ ಅಂತೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಪಪ್ಪಾಯ ಯಥೇಚ್ಛವಾಗಿ ತೊಗೊಳೋದಕ್ಕೆ ನೋಡಿ, ವಾಟರ್ ಮಿಲನ್ ಅಂತೂ ತುಂಬ ಯಥೇಚ್ಛವಾಗಿ ತೊಗೊಳೋದಕ್ಕೆ ನೋಡಿ, ವೆಯ್ಟ್ ಲಾಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯೆಟ್ ವ್ಲಾಗ್ ಅಂತ ಹೇಳೋಕ್ಕಾಗಲ್ಲ. ಸೊ ಫುಲ್ ಡೇ ಇದಾಗಿತ್ತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ನೆಕ್ಸ್ಟ್ ಒಳ್ಳೆ ಒಂದು ವೆಯ್ಟ್ ಲಾಸ್ ರಿಸಲ್ಟ್ ಜೊತೆನೇ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, thank you for your supporting. Bye.